ಸ್ನೇಹಿತರೆ, ಈ ದಿನ ವಿಶೇಷವಾಗಿ ಪ್ರತಿಯೊಂದು ಆ, ಮುಂದಿನ ತಿಂಗಳಿಂದ ಒಂದು ಜಿಲ್ಲಾ ಪ್ರವೇಶ ಕಾರ್ಯಕ್ರಮ ಆರಂಭ ಆಗಿದೆ. ಕೆಲವು ಭಾಗದಲ್ಲಿ ಆ, ಒಂದು ತಪ್ಪು ಸಂದೇಶ ಕೊಡೋ ಅಂತ ಅರ್ಚಕರ ದೇವಸ್ಥಾನಗಳ ಒಂದು ಬೇಟೆ. ಇದನ್ನ ಏಕಪ್ಪ ಅಂದ್ರೆ ಜನರಿಗೆ ತಪ್ಪು ಸಂದೇಶ ಕೊಡ್ತಾ ಈ ಮಾಟ ಚಿತ್ತ ಮಂತ್ರ ಮತ್ತೆ ವಾಮಾಚಾರಗಳು ಮತ್ತೆ ನಿಮ್ಗೆ ಅದ್ ಮಾಡ್ಕೊಡ್ತೀವಿ ಇದು ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಕೆಲವು ಭಾಗದಲ್ಲಿ ನಡೀತಾ ಇದೆ. ಇದು ಹೆಚ್ಚಾಗಿ ಗ್ರಾಮಾಂತರ ಪ್ರದೇಶಗಳಲ್ಲೇ ನಡೀತಾ ಇರೋಂಥದ್ದು. ಇದನ್ನ ಒಂದು ಸರ್ವೆ ಮುಖಾಂತರ ಆ, ನಾವು ಲೆಟರ್ಡ್ ಒಂದು ಕೊಟ್ಟಿದ್ವಿ ಆ, ಧಾರ್ಮಿಕ ವಿಭಾಗಕ್ಕೆ. ಮತ್ತೆ ಅದರಿಂದ ನಮಗೆ ಒಂದು ಮಾಹಿತಿ ಕೊಟ್ಟಿದ್ದಾರೆ, ನೀವು ಹೋಗಿ ಅದ್ರ ಬಗ್ಗೆ ಕೂಲಂಕುಷವಾಗಿ ಚೆಕ್ ಮಾಡಿ ಆ ದೇವಸ್ಥಾನಗಳನ್ನ ಒಂದು ಆ, ನಿಮ್ಮ ಹಿಡಿತದಲ್ಲಿ ಇಟ್ಕೋಬೇಕು ಅನ್ನೋ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಈಗ ಅದನ್ನ ನಾವು ಮುಂದಿನ ತಿಂಗಳಿಂದ ಆ ಜಿಲ್ಲಾಧ್ಯಕ್ಷರುಗಳು ಮತ್ತೆ ತಾಲೂಕು ಹೋಬಳಿ ಮಟ್ಟದ ಅಧ್ಯಕ್ಷರುಗಳನ್ನ ಆ ಜಾಗಗಳು ಆ ಜಿಲ್ಲೆಗಳಲ್ಲಿ ಸರ್ವೆ ಮಾಡೋದಕ್ಕೆ ಕಳಿಸ್ಕೊಡ್ತಾ ಇದೀವಿ. ಅವ್ರಿಗೆ ಆದಂತ ಒಂದು I D card ಇರ್ತದೆ. I D card ಮುಖಾಂತರ ಅವರ ಗುರುತಿನ ಚೀಟಿ ಆ, ಇರ್ತದೆ. ಅದ್ರ ಮುಖಾಂತರ ಅವರು ಅದನ್ನ ಒಂದು ಸರ್ವೆ ಮಾಡೋ ಅಂಥದ್ದು ವಿತ್ ಲೈವ್ ಮುಖಾಂತರ ಕಾನೂನುಬದ್ಧವಾಗಿ ಏನಿದೆ ಅದು ಕಾನೂನು ಕ್ರಮ ತಗೊಳಕ್ಕೆ ಕಾನೂನುಬದ್ಧವಾಗಿ ನಡೆಯುವಂತ ಆ, ವ್ಯವಸ್ಥಿತವಾದ ಒಂದು ದಿವ್ಯ ಕಾರ್ಯಕ್ರಮ ಇದು. ಮತ್ತೆ ವಿಶೇಷವಾಗಿ ಯಾರಿಗೆ ಅರ್ಚಕರಿಗೆ ಗುರುತಿನ ಚೀಟಿಗಳಿಲ್ಲ, ಆ ಗುರುತಿನ ಚೀಟಿಗಳನ್ನ ಮಾಡ್ಕೊಳ್ಳೋ ಅಂತ ಒಂದು ಕಾರ್ಯಾಗಾರ ಪ್ರಾರಂಭವಾಗಿದೆ. ಇದರ ಅವಕಾಶ ಮಾಡ್ಕೋಬೇಕು. ಸರಿ, ಗುರುತಿನ ಚೀಟಿಯಿಂದ ಏನು ಉಪಯೋಗ ಆಗುತ್ತೆ ನಿಮ್ಗೆ ಅಂದಾಗ ನಿಮ್ಮ ಮಕ್ಕಳಿಗೆ ಉಚಿತವಾದ ಎಜುಕೇಶನ್ ಈಗ ಆಲ್ರೆಡಿ ಹೋದ ವರ್ಷದಿಂದ ಕೆಲವು ಭಾಗದಲ್ಲಿ ಅಲ್ಲಲ್ಲೇ ಒಂದು ಲಿಂಕ್ ಕೊಟ್ಟು ಮಾಡ್ಕೊಟ್ಟಿದ್ದೀವಿ. ಆ, ಮತ್ತೆ ಮುಂದಿನ ದಿನಗಳಲ್ಲೇ ನಾವು ಆ, ಕುಣಿಗಲ್ ಭಾಗದಲ್ಲೇ ಒಂದು ಆಶ್ರಮ ಮಾಡೋ ಅಂತ ಒಂದು ಕಾರ್ಯಕ್ರಮ ಎಲ್ಲ ಆರಂಭ ಆಗಿದೆ. ಮತ್ತೆ ಸ್ವಲ್ಪ ಆ, ಸಣ್ಣ ಪುಟ್ಟ ಲೋಪದೋಷಗಳಿಂದ ಆ, ಸ್ವಲ್ಪ ಬ್ರೇಕ್ ಆಗ್ತಾ ಇದೆ. ಈಗ ಅಲ್ಲಿನ ಎಂ ಎಲ್ ಎ ಸಾಹೇಬರು ರಂಗನಾಥ್ ಸಾಹೇಬ್ರ ಕಡೆಯಿಂದ ಮಾತಾಡ್ಸಿದ್ದೀನಿ. ಮತ್ತೆ ನಮ್ಗೆ ಇಲ್ಲಿ ಒಂದು ಪಕ್ಷ ಇದೆ ಅಂತ ಇದ್ದಿಲ್ಲ, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ದಳ ಇರ್ಬೋದು, ಪ್ರತಿಯೊಂದೂ ನಮ್ಗೆ ಇದಕ್ಕೆ ಸಪೋರ್ಟಿವ್ ಆಗಿ ಇರ್ಬೇಕು ಅಂತ ಆ, ಪ್ರತಿಯೊಂದು ಪಕ್ಷ ಎಲ್ಲಾ ಮುಖಂಡರಿಗೂ ನಮ್ಮ ಧಾರ್ಮಿಕ ವಿಭಾಗದ ವತಿಯಿಂದ ಒಂದು ಮನವಿ. ಮತ್ತೆ ಇದು ಹೆಚ್ಚಿನ ರೀತಿ ಅರ್ಚಕರು ತಮ್ಮ ಗುರುತಿನ ಚೀಟಿನ ಪಡ್ಕೋಬೇಕು, ಇದರಿಂದ ಮುಂದಿನ ಸವಲತ್ತುಗಳನ್ನೆಲ್ಲ ಪಡ್ಕೋಬೇಕು ಅಂತ ಹೇಳ್ತಾ ನಿಮ್ಮ ಪ್ರೀತಿಯ ಶ್ರೀವಾರಿಯ ರಾಜ್ಯಾಧ್ಯಕ್ಷರು. ನಮಸ್ಕಾರ.